ಶುಭೋದಯ ಕರ್ನಾಟಕ. ಇವತ್ತು ಇನ್ನೊಂದು ಟಾಪಿಕ್ ಮೇಲೆ ಕ್ಲಾಸಸ್ ನೋಡೋಣ. ಸೊ ನಾವು ಇವತ್ತು ಯಾವುದೇ ಒಂದು ದೇಶದಲ್ಲಿ ಸಂಘರ್ಷ ಆದಾಗ ನಮ್ಮ ದೇಶ ಯಾವ ತರ ಯಾವ್ಯಾವ ಆಪರೇಷನ್ಸ್ ಗಳನ್ನ ಮಾಡಿ ಅಲ್ಲಿನ ನಮ್ಮ ಭಾರತೀಯ ನಾಗರಿಕರಿಗೆ ಸೇಫ್ ಆಗಿ ಸುರಕ್ಷಿತವಾಗಿ ವಾಪಸ್ ನಮ್ಮ ದೇಶಕ್ಕೆ ಕರ್ಕೊಂಡ್ ಬಂದಿದೆ ಅನ್ನೋ ಆಪರೇಷನ್ಸ್ಗಳ ಬಗ್ಗೆ ನಾವು ಸ್ವಲ್ಪ ನೋಡೋಣ. ಸೊ ಈಗ 2 ಡೇಸ್ ಇಂದ ಇಂಡಿಯಾ ಅಂದ್ರೆ ಇಂಡಿಯನ್ ವಿದೇಶಾಂಗ ಸಚಿವರಿಂದ they given advisory to Israel Lebanon conflict ಅಂತಂದ್ರೆ ಲೆಬನಾನ್ ದೇಶದಲ್ಲಿರುವಂತಹ ಭಾರತೀಯ ನಾಗರಿಕರೇನಿದ್ದೀರಿ, ಅಲ್ಲಿಂದ ನೀವು ಆದಷ್ಟು ಸುರಕ್ಷಿತವಾಗಿ ಭಾರತಕ್ಕೆ ವಾಪಸ್ ಬನ್ನಿ, ಯಾಕಂದ್ರೆ ವಾತಾವರಣ ಸರಿಯಾಗಿಲ್ಲ, ವಾತಾವರಣ ತಿಳಿಯಾಗಿಲ್ಲ ಅನ್ನೋ ಒಂದು ಮಾಹಿತಿನ ಅವರು ಲೆಬನಾನ್ದಲ್ಲಿರಂತ ಭಾರತೀಯರಿಗೆ ನೀಡಿದ್ದಾರೆ. ಓಕೆ, ಏನಾಗ್ತಾ ಇದೆ ನೋಡಿ, this is the Middle East cold war mapped ಅಂತ ಹೇಳ್ಬೋದು. ಓಕೆ, ಮಧ್ಯಪ್ರಾಚ್ಯ ದೇಶದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮಾತಾಡೋಣ. ಓಕೆ, ಇಲ್ಲಿ ಮಧ್ಯಪ್ರಾಚ್ಯ ದೇಶದಲ್ಲಿ ಪ್ರದೇಶದಲ್ಲಿ ಇಲ್ಲಿ ಗುಂಪುಗಳಾಗ್ಬಿಟ್ಟಿದೆ. ಓಕೆ, ಕೆಲವೊಂದು US sphere influence, US ಇಂದ ಇನ್ಫ್ಲುಯೆನ್ಸ್ ಆಗಿರುವಂತ ಕೆಲವೊಂದು ದೇಶಗಳಿದಾವೆ, ಆಮೇಲೆ ಇರಾನ್ ಇಂದ ಇನ್ಫ್ಲುಯೆನ್ಸ್ ಆಗಿರುವಂತ ಕೆಲವೊಂದು ದೇಶಗಳಿದಾವೆ. ಓಕೆ, ಇಲ್ಲಿ ರಷ್ಯಾ ಇರ್ಬೋದು, ಆಮೇಲೆ ಇರಾನ್, ಇರಾಕ್, ಸಿರಿಯಾ, ಲೆಬನಾನ್ ಮತ್ತು ಯಮನ್, ಇದೆಲ್ಲವೂ ಇರಾನಿನ ಒಂದು ಪ್ರಭಾವಕ್ಕೆ ಒಳಗಾದಂತಹ ದೇಶಗಳು. ಓಕೆ, ಇದ್ರ ಹಿಂದೆ ಬೇರೆ ಇದಾವೆ ಬಿಡಿ. ಓಕೆ, ಹಲವಾರು ದೇಶಗಳಿದಾವೆ. Then US, Israel, Jordan, Saudi Arabia, UAE. Okay, ಇದೆಲ್ಲವೂ ಏನಿದೆ ಒಂದು USA ಒಂದು ಪ್ರಭಾವಕ್ಕೆ ಒಳಗಾದಂತಹ ದೇಶಗಳು ಅಂತ ಹೇಳ್ಬೋದು. ಓಕೆ, ಈಗ ಸ್ವಲ್ಪ ವಾತಾವರಣ ತಿಳಿಯಾಗಿಲ್ಲ ಅಲ್ಲಿ. ಓಕೆ, ಇವಾಗಲ್ಲ, ಮಧ್ಯಪ್ರಾಚ್ಯ ಪ್ರದೇಶ ಏನಿದೆ, ಮಧ್ಯಪ್ರಾಚ್ಯ ಪ್ರದೇಶ ಏನಿದೆ, ಮಿಡಲ್ ಈಸ್ಟ್, ತುಂಬಾ ದಿನಗಳಿಂದ ಆ ಪ್ರದೇಶ ಯುದ್ಧ, ಗಲಾಟೆ, ಸಿವಿಲ್ ವಾರ್ಸ್ ಈ ತರ ನಡೀತಾನೆ ಇರ್ತದೆ. ಓಕೆ, ಅಲ್ಲಿ ಮೇನ್ ಏನಂತಂದ್ರೆ ಈ ಪ್ರಾಕ್ಸಿ ವಾರ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಪ್ರಾಕ್ಸಿ ವಾರ್ ಅಂತಂದ್ರೆ ಬಂಡುಕೋರಗಳನ್ನ ಸೃಷ್ಟಿಸಿ ಅಲ್ಲಿ ಕೆಲವೊಂದು ಜನನ ಎತ್ತಿಕಟ್ಟಿ ನಾವು ಅಲ್ಲಿ ಯುದ್ಧ ಮಾಡಕ್ ಬಿಡೋದು. ಓಕೆ, ಈಗ ಒಬ್ಬರ ಮೇಲೆ ನಾವು ಯುದ್ಧ ಮಾಡ್ಬೇಕಂದ್ರೆ ನೇರವಾಗಿ ಮಾಡ್ಬೇಕು, ಅಥವಾ ಅದನ್ನ ಮಾಡದೇ ಇದ್ರೆ ಇನ್ನೊಂದ್ ತರ ಯುದ್ಧ ಮಾಡ್ತಾರೆ, ಪ್ರಾಕ್ಸಿ ವಾರ್ ಅಂತ. ಪ್ರಾಕ್ಸಿ ವಾರ್ ಅಂತಂದ್ರೆ ಇಲ್ಲಿ ಹೌತೀಸ್ ಅಂತ ಇದ್ದಾರೆ, ಆಮೇಲೆ ಇಲ್ಲಿ ಗಾಜಾ ಅಂತ ಇದೆ. ಓಕೆ, ಗಾಜಾ ಈ ತರ ಬರುತ್ತೆ. ಇಲ್ಲಿ ಈ ಪ್ರದೇಶ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾ ಸ್ಟ್ರಿಪ್ ಅಂತ ಇದೆಯಲ್ಲ, ಅಲ್ಲಿ ಹಮಾಸ್ ಅಂತಿದ್ದಾರೆ. ಮತ್ತೆ ಇಲ್ಲಿ ಲೆಬನಾನ್ ಅಂತ ಇದೆಯಲ್ಲ, ಲೆಬನಾನ್ ಅಲ್ಲಿ ಹೆಜ್ಬುಲ್ಲಾಸ್ ಅಂತ ಇದ್ದಾರೆ. ಓಕೆ, ಇವರನ್ನ ಪ್ರಾಕ್ಸಿ ವಾರ್ಗೆ ಬಳಸ್ಕೊಳಕ್ ಆಗ್ತಾ ಇದೆ. ಅಂದ್ರೆ ಇವರನ್ನ ಎತ್ ಕಟ್ಟೋದು, ಯಮನ್ ಸರ್ಕಾರದ ವಿರುದ್ಧ ಹೌತಿಗಳನ್ನ ಎತ್ ಕಟ್ಟಿರೋದು. Then ಗಾಜಾಸ್ ಏನಿದೆ ಅಲ್ಲ, ಗಾಜಾ ಸ್ಟ್ರಿಪ್ ಅಲ್ಲಿ ಹಮಾಸ್ ಅಂತ ಏನಿದಲ್ಲ, ಆಮೇಲೆ ಲೆಬನಾನ್ ಅಲ್ಲಿರಂತ ಹೆಬ್ಜುಲ್ಲಾಗಳು ಇಸ್ರೇಲ್ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾವೆ. ಓಕೆ, ಇತ್ತೀಚೆಗೆ ಏನಾಯ್ತು ಅಂತಂದ್ರೆ ಕೊನೆ ಲಾಸ್ಟ್ ಇಯರ್ ಅಲ್ಲಿ ಸರ್ ಹಂಗಂದ್ರೆ ಇಸ್ರೇಲ್ ಮುಂಚೆ ಯಾವತ್ತೂ ಅಟ್ಯಾಕ್ ಮಾಡಿಲ್ವಾ, ಎಲ್ಲ ಶಾಂತಿಯುತವಾಗಿದ್ದಾಗ ಅಟ್ಯಾಕ್ ಮಾಡಿದ್ಯಾ? ಇಲ್ಲ, ಮಾಡಿದ್ದಾರೆ, ಅವರು ಅಟ್ಯಾಕ್ ಮಾಡಿದ್ದಾರೆ, ಇಬ್ರು ಅಟ್ಯಾಕ್ ಮಾಡಿದ್ದಾರೆ ಮುಂಚೆಯಿಂದ. ಅದು ಆಕ್ಚುಲಿ ಹಂಗ ಹೋದ್ರೆ ನೀವು ಒಟಮನ್ ಎಂಪೈರ್ ಕತೆಗೆ ಹೋಗ್ಬೇಕಾಗುತ್ತೆ. ಒಟಮನ್ ಎಂಪೈರ್ ಟೈಮಲ್ಲಿ ಇವರೆಲ್ಲ ಜೊತೆಗೆ ಇದ್ರು, ಒಂದೇ ತರ ಇದ್ರು, ಅವಾಗ ಅಷ್ಟೊಂದೇನು ಇದಿರ್ಲಿಲ್ಲ. ಓಕೆ, ಸೊ ಈಗ ಆಗ್ತಾರ ಬೆಳವಣಿಗೆ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ಅಂದ್ರೆ ಕೊನೆ ವರ್ಷ ಲಾಸ್ಟ್ ಇಯರ್ ಅಲ್ಲಿ ಏನಾಯ್ತು ಅಂತಂದ್ರೆ ಹಮಾಸ್ ಇಸ್ರೇಲ್ ಮಧ್ಯೆ ಕಾನ್ಫ್ಲಿಕ್ಟ್ ಕೌಂಟರ್ ಕೊಟ್ರು, that is a thing ನಡೀತಾ ಇತ್ತು. ಆದ್ರೆ ಇತ್ತೀಚೆಗೆ ಇರಾನ್ನ ಆಡಳಿತ ಮುಖ್ಯ ಇರಾನ್ನ ಏನ್ ಅಧ್ಯಕ್ಷ ಇದ್ರಲ್ಲ ಅವ್ರು ಏನಾಯ್ತು ಅಂತಂದ್ರೆ ಡೆತ್ ಆಗುತ್ತೆ. ಓಕೆ, ಅವ್ರ ಡೆತ್ ಆದ್ಮೇಲೆ ಅಲ್ಲಿ ಪ್ರಮಾಣ ವಚನ ನಡೀತಾ ಇರ್ತದೆ. ಓಕೆ, ಹೊಸ ಆಡಳಿತ ಅಧಿಕಾರಿಯ ಪ್ರಮಾಣ ವಚನ ನಡೀತಾ ಇರ್ತದೆ. ಅಲ್ಲಿ ಹಮಾಸ್ ನಾಯಕರು ಹೋಗಿರ್ತಾರೆ, ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತಾರೆ, ಹೋಗಿರ್ತಾರೆ. ಅಲ್ಲಿ ಅವ್ರ ಕೊಲೆ ಆಗುತ್ತೆ. ಓಕೆ, ಎಲ್ಲಿ? ಇರಾನ್ ತೆಹರಾನ್ ಅಲ್ಲಿ. ಓಕೆ, ಅದು ಸ್ವಲ್ಪ ಮತ್ತೆ ಕಾನ್ಫ್ಲಿಕ್ಟ್ ಗರಾಜ್ ಆಗುತ್ತೆ. ಅದು ಯಾರು ಮಾಡಿದ್ರು ಅಂತ ಕರೆಕ್ಟ್ ಆಗಿ ಇನ್ನೂ ಗೊತ್ತಿಲ್ಲ. ಆದ್ರೆ ಕೆಲವೊಬ್ರು ಬ್ಲೇಮ್ ಮಾಡ್ತಾರೆ, ಈ ದೇಶ ಮಾಡಿದೆ, ಈ ದೇಶ ಮಾಡಿದೆ ಅಂದ್ರೆ ಇಸ್ರೇಲ್ ಮಾಡಿದೆ ಅಂತ ಹೇಳ್ತಾರೆ. ಬಟ್ ಅದು ಒಪ್ಕೊಳಕ್ ರೆಡಿ ಇಲ್ಲ, ಅದು ಸ್ಪಷ್ಟವಾಗಿ ಇನ್ನೂ ಗೊತ್ತಾಗಿಲ್ಲ ಯಾರು ಮಾಡಿದ್ರು ಅಂತ. ಓಕೆ, ಆದ್ರೆ ಎಲ್ಲರೂ ಇಸ್ರೇಲ್ ಅಂದ್ರೆ ಮೆಜಾರಿಟಿ ಆಫ್ ಆ ಸರೌಂಡಿಂಗ್ ಅಲ್ಲಿರುವಂತ ದೇಶಗಳು ಇಸ್ರೇಲ್ ಕಡೆ ಬೆರಳು ಮಾಡಿ ತೋರಿಸ್ತಾ ಇದೆ. ಓಕೆ, ಆದ್ರೆ ಇಸ್ರೇಲ್ ಇನ್ನೂ ಅದನ್ನು ಒಪ್ಕೊಂಡಿಲ್ಲ. ಓಕೆ, ಹಾಗಾಗಿ ಇಲ್ಲಿರಂತಹ ಯಮನ್ ಅಲ್ಲಿರಂತಹ ಹೌತೀಸ್ಗಳು ಅಲ್ಲಿ ಸರ್ಕಾರಕ್ಕೆ ಎದುರು ಫೈಟ್ ಮಾಡೋದು, ಗಾಜಾನಲ್ಲಿರಂತಹ ಹಮಾಸ್ಗಳು ಇಸ್ರೇಲ್ ಜೊತೆಗೆ ಫೈಟು, ಆಮೇಲೆ ಹೆಜ್ಬುಲ್ಲಾ ಜೊತೆ ಇರಂತಹ ಇದು ಲೆಬನಾನ್ ಅಲ್ಲಿರಂತಹ ಹೆಜ್ಬುಲ್ಲಾಗಳು ಇಸ್ರೇಲ್ ಜೊತೆಗೆ ಫೈಟ್ ಮಾಡೋದು, ಇದು ನಡೀತಾನೆ ಇದೆ. ಓಕೆ, ಈಗ ಲೆಬನಾನ್ ನಲ್ಲಿರಂತಹ ಹೆಜ್ಬುಲ್ಲಾ ಮತ್ತು ಇಸ್ರೇಲ್ ಮಧ್ಯೆ ಕಾನ್ಫ್ಲಿಕ್ಟ್ ಅರೈಸ್ ಆಗ್ಬಹುದು. ಹಾಗಾಗಿ ನೀವು ಆದಷ್ಟು ಸುರಕ್ಷಿತ ಸ್ಥಳಕ್ಕೆ ಬನ್ನಿ ಅಂತ ನಮ್ಮ ಭಾರತೀಯ ನಾಗರಿಕರಿಗೆ ಅಡ್ವೈಸರಿ ಕೊಟ್ಟಿದೆ. ಓಕೆ, ಸೊ ಇದು ತುಂಬಾ ತುಂಬಾ ಸಿಂಪಲ್ ಆಗಿ ತುಂಬಾ ಕಮ್ಮಿ ಇದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ಆಕ್ಚುಲಿ ಹೆಂಗ್ ಹೇಳಿದ್ರೆ it takes more than 2 hours, 2 ಗಂಟೆಗಿಂತ ಜಾಸ್ತಿ ಟೈಮ್ ತಗೊಳುತ್ತೆ ಹೇಳ್ತಾ ಕೊಡ್ತಾರೆ. ಆದ್ರೆ ನಾವು ನೋಡ್ತಾ ಇರೋದು ಈ ಅಡ್ವೈಸರಿ ಏನ್ ಕೊಟ್ಟಿದೆಯಲ್ಲ ಅಲ್ಲಿನ ನಮ್ಮ ಭಾರತೀಯ ನಾಗರಿಕರಿಗೆ ಸುರಕ್ಷತೆ ಸ್ಥಳಕ್ಕೆ ತರಕ್ಕೆ, ಅದೇ ತರ ಮುಂಚೆ ಏನಾದ್ರೂ ನಮ್ಮ ಭಾರತ ವಿದೇಶಾಂಗ ಸಚಿವಾಲಯ ಆ ತರ ಆಪರೇಷನ್ಸ್ ಮಾಡಿದೆಯಾ ಅನ್ನೋದ್ರ ಬಗ್ಗೆ ನಾವು ಗಮನಿಸೋಣ. ಓಕೆ, ಸೊ ನೋಡಿ, ಇದು ಇಸ್ರೇಲ್, ಇದು ಈಜಿಪ್ಟ್, ಇದು ಜಾರ್ಡನ್, ಅಲ್ಲಿ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾ ಸ್ಟ್ರಿಪ್ಸ್, ಇಲ್ಲಿ ಹಮಾಸ್ ಇರೋದು. ಆಮೇಲೆ ಗೋಲನ್ ಹೈಟ್ ಅಂತ ಬರುತ್ತೆ, ಇದ್ರ ಬಗ್ಗೆ ಗೊತ್ತಿರಲಿ. Then Syria, Saudi Arabia, okay, ಅಂತ ಲೆಬನಾನ್. ಈಗ ಲೆಬನಾನ್ ಮತ್ತು ಇಸ್ರೇಲ್ ಮಧ್ಯೆ ಕಾನ್ಫ್ಲಿಕ್ಟ್ ಅರೈಸ್ ಆಗೋ ಚಾನ್ಸಸ್ ಇದೆ. ಓಕೆ, ಇಲ್ಲಿದೆ ನೋಡಿ, ಲೆಬನಾನ್ ಮತ್ತು ಇಸ್ರೇಲ್ ಮಧ್ಯೆ ಆಗೋ ಚಾನ್ಸಸ್ ಇದೆ. ಯಾಕಂದ್ರೆ ಅದು ಅವರಿಗೆ ಇಲ್ಲಿ ಹಮಾಸ್ ಒಂದ್ ರೇಂಜಿಗೆ ಫೈಟ್ ಮಾಡಿದ್ರೆ ಈಗ ಹೆಜ್ಬುಲಾಸ್ ಫೈಟ್ ಮಾಡಕ್ಕೆ ಇಸ್ರೇಲ್ ಜೊತೆ ರೆಡಿ ಆಗಿದೆ. ಓಕೆ, ಆಪರೇಷನ್ ಇಂದ್ರಾವತಿ ಅಂತ. ಓಕೆ, ಇದು ಈಗ ನೋಡಿ ನಾವು ಹೇಗೆ ಇಲ್ಲಿ ಲೆಬನಾನ್ ಅಲ್ಲಿರಂತಹ ದೇಶದ ನಾಗರಿಕರಿಗೆ ವಾಪಸ್ ಸುರಕ್ಷಿತವಾಗಿ ಬನ್ನಿ ಅಂತ ನಾವೇ ಅಲ್ಲ, ಎಲ್ಲಾ ವೆಸ್ಟರ್ನ್ ಪಾಶ್ಚಿಮಾತ್ಯ ಎಲ್ಲಾ ದೇಶಗಳು ಹೇಳ್ತದೆ, ಈವನ್ USA ಹೇಳ್ತಾ ಇದೆ ತನ್ನ ಪ್ರಜೆಗಳಿಗೆ ವಾಪಸ್ ಬಂದ್ಬಿಡಿ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಸುರಕ್ಷಿತ ಅಲ್ಲ, ವಾರ ಆಗೋ ಟೈಮ್ ಇದೆ, ವಾರ ಆಗಬಹುದು ಅನ್ನೋ ಲಕ್ಷಣ ಇದಾವೆ ಅಂತ ಹೇಳ್ತಾ ಇದೆ. ಇಲ್ಲಿ ಆಪರೇಷನ್ ಇಂದ್ರಾವತಿ ಅಂತ ಬರುತ್ತೆ. ಇಲ್ಲಿ ಆಪರೇಷನ್ ಇಂದ್ರಾವತಿ ಅಂತಂದ್ರೆ ಹೈತಿ ಎಂಬ ದೇಶ ಬರುತ್ತೆ. ಇಲ್ಲಿ ನಿಮ್ಗೆ ಅಟ್ಲಾಂಟಿಕ್ ಓಷಿಯನ್ ಅಲ್ಲಿ ಹೈತಿ ಎಂಬ ದೇಶ ಬರುತ್ತೆ. ಅಲ್ಲಿ ಒಂದು ಗ್ಯಾಂಗ್ ವಾರ್ಸ್ಗಳು ನಡೀತಾ ಇದೆ, ಅಲ್ಲಿ ನಡೀತಾ ಇತ್ತು ಅದು, ತಮ್ಮ ತಮ್ಮ ದೇಶದ ಒಳಗಡೆನೆ ಗ್ಯಾಂಗ್ ವಾರ್ಸ್ಗಳು ನಡೀತಾ ಇತ್ತು. ಹಾಗಾಗಿ ಅಲ್ಲಿ ನಮ್ಮ ಭಾರತೀಯ ಪ್ರಜೆಗಳನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಂಡ್ ಬರಕ್ಕೆ ಮಾಡಿರಂತ ಆಪರೇಷನ್ ಹೆಸರು ಏನಂತಂದ್ರೆ ಆಪರೇಷನ್ ಇಂದ್ರಾವತಿ ಅಂತ. ನಮಗ್ ಗೊತ್ತಿರ್ಬೇಕಾಗಿದ್ದೇನಂತಂದ್ರೆ ಹೈತಿ ಎಂಬ ಪ್ರದೇಶದಿಂದ ಭಾರತೀಯ ನಾಗರಿಕರಿಗೆ ನಮ್ಮ ಭಾರತದಿಂದ ಯಾವ ಆಪರೇಷನ್ ಮೂಲಕ ಕರ್ಕೊಂಡ್ ಬಂದ್ರು ಅಂತಂದ್ರೆ ಆಪರೇಷನ್ ಇಂದ್ರಾವತಿ ಅನ್ನೋದ್ರ ಬಗ್ಗೆ ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಆಪರೇಷನ್ ಅಜಯ್ ಅಂತ. ಓಕೆ, ಆಪರೇಷನ್ ಅಜಯ್ ಅಂತ ಇಲ್ಲಿ ಏನಾಗುತ್ತಂತಂದ್ರೆ ಅದೇ ಈಗ ಲಾಸ್ಟ್ ಇಯರ್ ಹೇಳದ್ನಲ್ಲ, ಇಸ್ರೇಲ್ ಮತ್ತು ಹಮಾಸ್ ಮಧ್ಯೆ ಒಂದು ಕಾನ್ಫ್ಲಿಕ್ಟ್ ಅರೈಸ್ ಆಯ್ತು ಅಂತ. ಸೊ ಅಲ್ಲಿಂದ ನಾವು ಇಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ತಾನ್ ಇಲ್ಲಿರಂತ ಪ್ರದೇಶದಲ್ಲಿರಂತಹ ಜನಗಳನ್ನ ಸುರಕ್ಷಿತವಾಗಿ ಕರ್ಕೊಂಬರಕ್ಕೆ ನಾವು ಮಾಡಿರಂತ ಆಪರೇಷನ್ ಹೆಸರು ಆಪರೇಷನ್ ಅಜಯ್ ಅಂತ, ಆಪರೇಷನ್ ಅಜಯ್ ಅಂತ. ಓಕೆ, ಸೊ ಇದ್ರ ಬಗ್ಗೆ ಗೊತ್ತಿರ್ಲಿ, ಲಾಸ್ಟ್ ಇಯರ್ ನಡೆದಿರಂತ ಘಟನೆ ಇದು. ಓಕೆ, ನೆಕ್ಸ್ಟ್ ಆಪರೇಷನ್ ಕಾವೇರಿ ಅಂತ ಒಂದಾಗಿದೆ. ಓಕೆ, ಪ್ರೀವಿಯಸ್ ಅಲ್ಲಿ India has started Operation Kaveri to evacuate its nationalist wing to the current crisis in the Sudan. Sudan ಎಂಬ ದೇಶದಿಂದ ನಾವು ಬರ್ಬೇಕಾಗಿತ್ತು ನಮ್ಮ ದೇಶದ ಜನರನ್ನ. ಓಕೆ, ಆಪರೇಷನ್ ಕಾವೇರಿ ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ ನಮ್ಮ ಕರ್ನಾಟಕದಿಂದ ಹಕ್ಕಿ ಪಿಕ್ಕಿ ಜನಾಂಗ ಅಂತಿದ್ದಾರೆ. ಹಕ್ಕಿ ಪಿಕ್ಕಿ ಜನಾಂಗ ಅವರು ಇಲ್ಲಿ ಇದ್ರು, ಹಲವಾರು ಜನ ಸುಡಾನ್ಗೆ ಹೋಗಿದ್ರು, ಅಲ್ಲಿ ವಲಸೆ ಹೋಗಿದ್ರು. ಅವ್ರನ್ನ ವಾಪಸ್ ಸುರಕ್ಷಿತವಾಗಿ ಕರ್ಕೊಂಡ್ ಬರ್ಬೇಕಾಗಿತ್ತು. ಹಕ್ಕಿ ಪಿಕ್ಕಿ ಜನಾಂಗ ನಮ್ಮ ವೆಸ್ಟರ್ನ್ ಘಾಟ್ ಸೈಡ್ ಬರ್ತಾರೆ. ಸೊ ಅವ್ರನ್ನ ನಾವು ಸುರಕ್ಷಿತವಾಗಿ ಕರ್ಕೊಂಡ್ ಬರ್ಬೇಕಾಗಿದ್ರಿಂದ ಇದನ್ನ ಆಪರೇಷನ್ ಕಾವೇರಿ ಅಂತಾನು ಒಂದು ಇಂಟರ್ಲಿಂಕ್ ಆಗಿ ಕರಿತಾ ಇದ್ರು. ಓಕೆ, ಸೊ ಅಲ್ಲಿಂದ 3000 passengers of Indian origin conflict hit in the Sudan, ಅಲ್ಲಿಂದ ವಾಪಸ್ ಕರ್ಕೊಂಡ್ ಬಂದ್ರು ಸುರಕ್ಷಾ. ಆಪರೇಷನ್ ಹೆಸರು ಆಪರೇಷನ್ ಕಾವೇರಿ ಅಂತ. ಓಕೆ, ನೆಕ್ಸ್ಟ್ ಆಪರೇಷನ್ ದೋಸ್ತ್ ಅಂತ. ಓಕೆ, ಇದು ಭೂಕಂಪ ಆಗಿತ್ತು ಸಿರಿಯಾ ಮತ್ತು ಟರ್ಕಿ. ಇಲ್ಲಿ ನೋಡಿ, ಈ ಸಿರಿಯಾ ಇದೆಯಲ್ಲ, ಇದ್ರ ಹತ್ರನೇ ಲೆಬನಾನ್ ಇದೆ, ಆಮೇಲೆ ಇಸ್ರೇಲ್ ಬರುತ್ತೆ. ಅಲ್ಲಿ ಭೂಕಂಪ ಆಗಿತ್ತು. ಓಕೆ, ಅಲ್ಲಿ ಭೂಕಂಪ ಆದಾಗ ನಾವು ಅಲ್ಲಿಂದ ನಮ್ಮ ಜನರನ್ನು ಸುರಕ್ಷಿತವಾಗಿ ಕರ್ಕೊಂಡ್ ಬರೋದು, ಆಮೇಲೆ ಸ್ವಲ್ಪ ಅಸಿಸ್ಟೆನ್ಸ್ ಮಾಡ್ತೀವಿ ನಾವು ಅಲ್ಲಿ. ಅದನ್ನ ನಾವು ಏನಂತ ಕರಿತೀವಿ ಅಂತಂದ್ರೆ ಆಪರೇಷನ್ ದಸ್ತ್ ಅಂತ ಕರಿತೀವಿ. ಓಕೆ, ಇಲ್ಲಿ ಟರ್ಕಿ ಮತ್ತು ಸಿರಿಯಾದಲ್ಲಿ ಕೆಲವೊಂದು ಪ್ರದೇಶಗಳಿಗೆ ಇದು ವಾರದಿಂದ ಏನಾಗಿರ್ಲಿಲ್ಲ, ಇದು ವಾರದಿಂದ ಆಗಿರ್ಲಿಲ್ಲ. ಯೂಶುವಲಿ ಎಲ್ಲಾ ವಾರ್ ರಿಲೇಟೆಡ್ ಕಂಟೆಂಟ್ ಇದೆ, ಬಟ್ ಇದು ಮಾತ್ರ ಭೂಕಂಪ ಆಗಿರೋದ್ರಿಂದ ನಾವು ಅಲ್ಲಿಂದ ಕರ್ಕೊಂಡ್ ಬಂದಿದ್ದೀವಿ. ಓಕೆ, ಟರ್ಕಿ ಮತ್ತು ಸಿರಿಯಾ, then operation ದಸ್ತ್ ಅಂತ ಕರಿತೀವಿ. ನೆಕ್ಸ್ಟ್ ಆಪರೇಷನ್ ಗಂಗಾ ಅಂತ ನಿಮ್ಗೆ ಗೊತ್ತೇ ಇದೆ, ಜಗತ್ತಿಗೆ ಗೊತ್ತಿರೋಂಥ ವಿಷಯ. ರಷ್ಯಾ ಮತ್ತು ಉಕ್ರೇನ್, ಇದು ನ್ಯಾಟೋ ಸೇರ್ತೀನಿ ಅಂದಾಗ ಬೇಡ ಅಂತು, ಅಲ್ಲ ನಾನು ಸೇರ್ತೀನಿ ಅಂತ ಆಟ ಮಾಡ್ತು, ಆಯ್ತು ಸೇರು ಅಂತ, ಯಾರು ಬೆನ್ನಿಗೆ ನಿಲ್ಲಿಲ್ಲ, ಎಲ್ಲರೂ ಹೋದ್ರು. ಓಕೆ, ಆಮೇಲೆ ಇಲ್ಲಿ ಫೈಟ್ ಆಯ್ತು between Russia and Ukraine. Okay, so ಅವಾಗ ಅಲ್ಲಿರಂತಹ ಉಕ್ರೇನ್ ಅಲ್ಲಿರಂತಹ ನಮ್ಮ ಜನ ಅದರ ಸುತ್ತಮುತ್ತ ದೇಶಗಳಿಗೆ ಮೂವ್ ಆಗಿದ್ರು. ಓಕೆ, ಇಲ್ಲಿ ಬೆಲಾರಸ್ ಮತ್ತು ಇಲ್ಲಿರಂತ ಸುತ್ತಮುತ್ತ ದೇಶಗಳಿಗೆ ಮೂವ್ ಆಗಿದ್ರು. ಅವ್ರನ್ನ ನಾವು ಸುರಕ್ಷಿತವಾಗಿ ಕರ್ಕೊಂಡ್ ಬರ್ಬೇಕಾಗಿತ್ತು. ಆ ಆಪರೇಷನ್ ಹೆಸರೇ ನಾವು ಆಪರೇಷನ್ ಗಂಗಾ ಅಂತ ಕರಿತಾ ಇದ್ವಿ. ಓಕೆ, ಸೊ ಉಕ್ರೇನ್ ಇಂದ. ನೆಕ್ಸ್ಟ್ ಆಪರೇಷನ್ ದೇವಿ ಶಕ್ತಿ ಅಂತ ಒಂದಿದೆ. Operation Devi Shakti was an operation carried out by the Indian Armed Forces to evacuate citizens of the foreign national stuck in the Afghanistan. Okay, Afghanistan ನಿಮಗೆ ಗೊತ್ತಿರ್ಬೋದು, ಮೊದಲು USA USSR ಅಂತ ಒಂದು ಶೀತಲ ಸಮರ, ಕೋಲ್ಡ್ ವಾರ್ ಅಂತ ನಡೀತಾ ಇತ್ತು. ಅವಾಗ ಮುಂಚೆ USSR ಅಡಿಯಲ್ಲಿತ್ತು. ನೆಕ್ಸ್ಟ್ USSR ಏನ್ 1991 ಟೈಮಲ್ಲಿ ಅದು ಡಿವೈಡ್ ಆಯ್ತು. ಅವಾಗ ಅಲ್ಲಿ ಅದಕ್ಕೆ ಅಲ್ಲಿ ಕೂಡ ನೋಡಿ, ಅಲ್ಲಿ USA ಅಲ್ಲಿ ಕೆಲವು ಜನನ ಎತ್ತು ಕಟ್ಟಿತ್ತು ಅಲ್ಲಿ. ಆಮೇಲೆ USA ತಂದೆ ಆದಂತ ಮಿಲಿಟರಿ ಫೋರ್ಸ್ ನ ತಂದಲ್ಲಿ ನಿಲ್ಲಿಸಿತ್ತು. ಓಕೆ, ಇಂಡಿಯಾಕ್ಕೂ ಹೇಳ್ತಿತ್ತು ನೀವು ಮಿಲಿಟರಿ ಫೋರ್ಸ್ ನ ತಂದು ನಿಲ್ಲಿಸಿ ಇಲ್ಲಿ ಅಂತ. ಇಂಡಿಯಾ ಹೇಳ್ತಿತ್ತು, ನೋ ನಾನು ಸಾಫ್ಟ್ ಪವರ್ ನ ಕೊಡ್ತೀನಿ, ಹಾರ್ಡ್ ಪವರ್ ಕೊಡಲ್ಲ ಅಂತ. ಅಂದ್ರೆ ನಾನು ಸಾಫ್ಟ್ ಪವರ್ ಅಂತಂದ್ರೆ ಅಲ್ಲಿ ಪಾರ್ಲಿಮೆಂಟ್ ಕಟ್ಟಕ್ಕೆ, ರೋಡ್ ಮಾಡಕ್ಕೆ, ಡ್ಯಾಮ್ ಕಟ್ಟಕ್ಕೆ, ಲೈಬ್ರರಿ ಮಾಡಕ್ಕೆ ದುಡ್ಡು ಕೊಡ್ತೀನಿ ಹೊರತು ನಾನು ಮಿಲಿಟರಿನ ಯಾವತ್ತೂ ತಗೊಂಬರಲ್ಲ ಅಫ್ಘಾನಿಸ್ತಾನಿಗೆ ಅಂತ ಇಂಡಿಯಾ ಹೇಳ್ತಿತ್ತು. ಯಾಕಂದ್ರೆ ನಮ್ಗೆ ನೇಬರ್ ಕಂಟ್ರಿಗಳ ಸಹಾಯ ಬೇಕಾಗತ್ತೆ. ಓಕೆ, ಅವಾಗ ಅವ್ರು ಹೇಳ್ತಾ ಇದ್ರು, ಇಲ್ಲ ನೀನು ಯಾರು ಓದ್ತಾರೆ ಲೈಬ್ರರಿ ಕುತ್ಕೊಂಡು ಅಂತ ಎಲ್ಲ ಆರ್ಗ್ಯೂ ಮಾಡ್ತಿತ್ತು USA. That is the other thing. But ಅವರು ಮಿಲಿಟರಿನ ತಂದು ನಿಲ್ಸಿದ್ರು. ಅಲ್ಲಿ ಗನಿ ಅಂತ, ಅಶ್ರಫ್ ಗನಿ ಅಂತ ಒಬ್ರು ಆಳ್ವಿಕೆನು ಮಾಡ್ತಿದ್ರು. ಸೊ ನೆಕ್ಸ್ಟ್ ಅದು ಹ್ಯಾಂಡಲ್ ಮಾಡಕ್ ಆಗ್ಲಿಲ್ಲ. ಆಮೇಲೆ USA army ವಾಪಸ್ ಹೋಯ್ತು, ಬೆಟರ್ ಟು ಗೋ ಬ್ಯಾಕ್ ಅಂತ. ಆಮೇಲೆ ಈಗ ಅವ್ರದೇ ಆದಂತಹ ಅಧಿಕಾರನ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. Okay, so that is the thing. ಅಲ್ಲಿಂದ ನಾವು ಜನರನ್ನ ಸುರಕ್ಷಿತವಾಗಿ ತರಕ್ಕೆ ಆಪರೇಷನ್ ದೇವಿ ಶಕ್ತಿ ಅಂತ ಮಾಡಿದ್ದೀವಿ, ಅದು ಗೊತ್ತಿರಲಿ. ಓಕೆ, ನೆಕ್ಸ್ಟ್ ಆಪರೇಷನ್ ಸಮುದ್ರ ಸೇತು. ಇದು ಕೊರೋನಾ ಟೈಮಲ್ಲಿ, ಇದು ವಾರ್ ಟೈಮಲ್ಲ, ಕೊರೋನಾ ಟೈಮಲ್ಲಿ. ಇದೇನಾಗಿತ್ತು, ಕೋವಿಡ್ ಇಂದ ಇಂಪ್ಯಾಕ್ಟ್ ಆಗಿ ಬೇರೆ ಪ್ರದೇಶಗಳಲ್ಲಿರುವಂತ ಜನರನ್ನ ನಾವು ಕರ್ಕೊಂಡ್ ಬರ್ಬೇಕಾದ್ರೆ ಆಪರೇಷನ್ ಸೇತು ಅಂತ ಮಾಡಿದ್ದೀವಿ. ಆಪರೇಷನ್ ಸೇತು 2 ಅಂತಾನೂ ಒಂದು ಬರುತ್ತೆ. ಆಪರೇಷನ್ ಸೇತು 2 ಅಂತ ಎದ್ರ ಬಗ್ಗೆ ಅಂತಂದ್ರೆ, ಅವಾಗ ಆಕ್ಸಿಜನ್ ನಾವು ಕ್ಯಾರಿ ಮಾಡ ಆಕ್ಸಿಜನ್ ಕಂಟೈನರ್ಗಳನ್ನ ನಾವು ತಗೊಂಡ್ ಬಂದಿದ್ದೀವಿ. So that is operation 2. ನಾನು ಇಲ್ಲಿ ಆಪರೇಷನ್ 2 ನ ಅಂದ್ರೆ ಆಪರೇಷನ್ ಸಮುದ್ರ ಸೇತು 2 ನ ಮೆನ್ಷನ್ ಮಾಡಿಲ್ಲ, ಬಟ್ ಅದ್ ನಿಮ್ಗೆ ಗೊತ್ತಿರ್ಲಿ. ಎರಡು ಅಂದ್ರೆ ಒಂದು ಕೊರೋನಾ ವಾರಿ ಅಂದ್ರೆ ನಾವು ಕೊರೋನಾದಲ್ಲಿ ಇಂಪ್ಯಾಕ್ಟ್ ಆಗಿರುವಂತಹ ಭಾರತೀಯ ನಾಗರಿಕರನ್ನ ವಾಪಸ್ ನಮ್ಮ ಮೂಲ ಸ್ಥಳಕ್ಕೆ ಕರ್ಕೊಂಡ್ ಬರೋದು. ಜೊತೆಗೆ ಆಪರೇಷನ್ ಸಮುದ್ರ ಸೇತು 2 ಎದ್ರ ಬಗ್ಗೆ ಅಂತಂದ್ರೆ ಆಕ್ಸಿಜನ್ ನ ತೊಗೊಂಬಂದಿರೋದು, ಅಂದ್ರೆ ಆ ಟೈಮಲ್ಲೇ ಅಂತ ಇರ್ಲಿ, ಗೊತ್ತಿರ್ಲಿ. I not mention specifically ಇಲ್ಲಿ. Then operation Sankat Mochan ಅಂತ. ಓಕೆ, ಇದು ಸೌತ್ ಸುಡಾನ್ ಅಲ್ಲಿ ನಡೆದಿರಂತದ್ದು. ಸೌತ್ ಸುಡಾನ್, ಸುಡಾನ್ ಅಲ್ಲಿ ಬೇರೆದ್ದು, ಸೌತ್ ಸುಡಾನ್ ಅಲ್ಲಿ ಬೇರೆದ್ದು. ಓಕೆ, ಸುಡಾನ್ ಅಲ್ಲಿ ನಡೆದಿದ್ದು ಆಪರೇಷನ್ ಕಾವೇರಿ, ಸೌತ್ ಸುಡಾನ್ ಅಲ್ಲಿ ನಡೆದಿದ್ದು ಆಪರೇಷನ್ ಸಂಕಟ್ ಮೋಚನ್ ಅಂತ. ಅಲ್ಲಿ to evacuate Indian citizens and other foreign nationals from the South Indian during the South Sudanese civil crisis. ಅಲ್ಲಿ ನಾಗರಿಕ ದಂಗೆ ಸ್ಟಾರ್ಟ್ ಆಗಿತ್ತು. ಸೊ ಆ ಟೈಮಲ್ಲಿ ನಾವು ಸುರಕ್ಷಿತವಾಗಿ ನಮ್ಮ ಭಾರತೀಯ ಪ್ರಜೆಗಳನ್ನು ವಾಪಸ್ ತರಕ್ ಮಾಡಿರಂತ ಆಪರೇಷನ್ ಹೆಸರು ಆಪರೇಷನ್ ಸಂಕಟ ಮೋಚನ್. ಓಕೆ, ಇದು ಗೊತ್ತಿರಲಿ. ಸೊ ಇದೆಲ್ಲವೂ ಅಲ್ದನೆ ಆಪರೇಷನ್ ರಾಹತ್ ಅಂತ ಒಂದಾಗಿತ್ತು ನೋಡಿ. ಈಗ ನಾನು ಫಸ್ಟ್ ಹೇಳದ್ನಲ್ಲ, ಇಲ್ಲಿ ಅದೇ ಯಮನ್ ದೇಶ, ಅದೇ ಹೌತಿ, ಅಲ್ಲಿರಂತ ಗೌರ್ಮೆಂಟು ಮತ್ತು ಹೌತಿಗಳ ಮಧ್ಯೆ ಒಂದು ಗಲಾಟೆ ನಡೆದಿತ್ತು. ಆ ಟೈಮಲ್ಲಿ ನಾವು ನಮ್ಮ ದೇಶದ ಪ್ರಜೆಗಳು ಅಲ್ಲಿ ಏನಿದ್ರಲ್ಲ ಅವ್ರನ್ನ ವಾಪಸ್ ತರಕ್ಕೆ, ಅಂದ್ರೆ ನೋಡಿ ಹೌತಿ ಇದಕ್ಕೆ ಅಲ್ಲಿ ಹದಿ ಅಂತ ಏನಿತ್ತಲ್ಲ ಗೌರ್ಮೆಂಟು ಅವ್ರದ್ದು ಯಮನ್ ಗೌರ್ಮೆಂಟ್ ಮತ್ತು ಅಲ್ಲಿರಂತ ಹೌತಿಗಳ ಮಧ್ಯೆ ಗಲಾಟೆ ನಡೆದಿತ್ತು. ಈ ಗೌರ್ಮೆಂಟ್ಗೆ ಸೌದಿ ಅರೇಬಿಯಾ ಸಪೋರ್ಟ್ ಆಗಿತ್ತು, ಅಲ್ಲಿ ಹೌತಿಗಳಿಗೆ ಇರಾನ್ ಸಪೋರ್ಟ್ ಆಗಿತ್ತು. ಓಕೆ, ಇಲ್ಲಿ ಹೌತಿಗಳು, ಅಲ್ಲಿ ಹಮಾಸು, ಅಲ್ಲಿ ಹಬ್ಜುಲ್ಲಾ. ಓಕೆ, ಯಾವ್ಯಾವ ಪ್ರದೇಶದಲ್ಲಿ ಇದ್ರು ಅಂತ ಗೊತ್ತಿರ್ಲಿ. ಓಕೆ, ಅಲ್ಲಿ ನಿಮ್ಗೆ ಆ ಪ್ರದೇಶಗಳಲ್ಲಿ ಯಾರಿದ್ರು, that is a proxy war ಅಂತ ನಾವು ಕರಿತೀವಿ. ಓಕೆ, ನೇರವಾಗಿ ಯುದ್ಧ ಮಾಡೋದು ಬೇರೆ, ಅಲ್ಲೇ ಇರೋಂಥವ್ರನ್ನ ಎತ್ಕಟ್ಟೋದು ಬೇರೆ. ಓಕೆ, ಇದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಇಲ್ಲಿ ಆ ಟೈಮಲ್ಲಿ ಗೌರ್ಮೆಂಟ್ ಮತ್ತು ಆ ಹೌತಿಗಳ ಮಧ್ಯೆ ಒಂದು ಗಲಾಟೆ ನಡೆದಾಗ ಅಲ್ಲಿ ನಮ್ಮ ಭಾರತೀಯರೇನಿದ್ರಲ್ಲ ಅವ್ರನ್ನ ಸುರಕ್ಷಿತವಾಗಿ ನಾವು ನಮ್ಮ ಸ್ಥಳಕ್ಕೆ ಕರ್ಕೊಂಡ್ ಬರಕ್ಕೆ ನಾವು ಮಾಡಿರಂತ ಆಪರೇಷನ್, ಅದರ ಹೆಸರು ಆಪರೇಷನ್ ರಾಹತ್ ಅಂತ. ಓಕೆ, ಸೊ ಇದನ್ನ ಒಂದು ಇದನ್ನು ಇದೆ, ಒಂದು ಡಾಕ್ಯುಮೆಂಟರಿ ಇದೆ, you can, if you want you can go to that. So ಇದು ಆಪರೇಷನ್ ರಾಹತ್ ಅಂತ ನೋಡಿ. ಈ ತರ ನಾವು ಒಂದು ಲಿಸ್ಟ್ ನ ಮಾಡಿದ್ರೆ ಆಪರೇಷನ್ ಅಜಯ್ ಇಸ್ರೇಲ್ ವಿರುದ್ಧ, operation Kaveri Sudan, then operation Ganga Ukraine ಇಂದ, ಆಪರೇಷನ್ ದೇವಿ ಶಕ್ತಿ ಅಫ್ಘಾನಿಸ್ತಾನದಿಂದ, ಆಪರೇಷನ್ ಸಮುದ್ರ ಸೇತು ಅದರ್ ಕಂಟ್ರಿಗಳಲ್ಲಿ ಕೋವಿಡ್ ಇಂದ ಇಂಪ್ಯಾಕ್ಟ್ ಆಗಿದ್ದು, ಸಮುದ್ರ ಸೇತು 2 ಅಂತ ಒಂದು ಬರುತ್ತೆ, ಟು ಕ್ಯಾರಿಂಗ್ the oxygen ಅಂತ ಗೊತ್ತಿರಲಿ. ಆಪರೇಷನ್ ಸಂಕಟ ಮೋಚನ್ ಸೌತ್ ಸುಡಾನ್ ಇಂದ, ಓಕೆ, ಆಪರೇಷನ್ ರಾಹತ್ ಯಮನ್ ಇಂದ, ಇನ್ನೊಂದು operation same home coming ಅಂತ ಲಿಬಿಯಾದಿಂದ 2011 ವರೆಗೆ ಇದೆ. ಇದೆಲ್ಲವೂ ರೆಸ್ಕ್ಯೂಯಿಂಗ್ ಆಪರೇಷನ್ಸ್ಗಳು. ಓಕೆ, ಸಂಘರ್ಷ ಪೀಡಿತ ಪ್ರದೇಶಗಳಿಂದ ಅಥವಾ ತೊಂದರೆಗೀಡಾದಂತ ಪ್ರದೇಶಗಳಿಂದ ನಾವು ನಮ್ಮ ಜನನ ವಾಪಸ್ ಕರ್ಕೊಂಡ್ ಬರಬೇಕಾದ್ರೆ ಮಾಡಿರಂತ ಯೋಜನೆಗಳು. ಓಕೆ, ಇಷ್ಟಾದ್ಮೇಲೆ ನಮ್ಮ ವಿದೇಶಾಂಗ ಸಚಿವರು ಹೇಳ್ತಾರೆ, when you leave borders go with full confidence. Okay, ನೀವು ನಮ್ಮ ದೇಶದ ಗಡಿನ ಬಿಟ್ಟು ಆಚೆ ಹೋಗ್ತಿದ್ರೆ ಫುಲ್ ವಿಶ್ವಾಸದಿಂದ ಹೋಗಿ. Okay, government is standing with you, ನಾವು ನಿಮ್ ಜೊತೆಗಿದ್ದೀವಿ, ಓಕೆ ಅಂತ ಹೇಳ್ತಾರೆ. ನೋಡಿ, ಈಗ ನಾವು ಏನಾದ್ರು ಒಂದು ಅಪರಾಧೀಕರಣ ಆದ್ರೆ ಅಥವಾ ಏನಾದ್ರೂ ಒಂದು ಬಲಾತ್ಕಾರ ಆದ್ರೆ ನಾವು ಮಾತಾಡ್ತಿರ್ತೀವಲ್ಲ, ಅವಾಗ ನಾವು ಕೆಲವೊಬ್ರು ಹೇಳಿಕೆ ಕೊಡೋದನ್ನ ನೋಡ್ತಿರ್ತೀವಿ. ಏನು ಅಂತಂದ್ರೆ, ಏನ್ರಿ ಜಗತ್ತಲ್ಲಿ ದೇಶದಲ್ಲಿ ಏನಾರು ಆಗಿದ್ರೆ ಅಲ್ಲಿ ಹೋಗಿ ನಮಗ್ ತಡಿಯಕ್ಕಾಗತ್ತಾ, ಇಲ್ಲಿ ಹೋಗಿ ನಮಗ್ ತಡಿಯಕ್ಕಾಗತ್ತಾ, ಆ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೇಳಿದೀವಿ. ಆತರ ಹೇಳ್ಬಾರ್ದು. ಹೇಳಿದ್ರೆ ಈ ತರ ಹೇಳ್ಬೇಕು. ಏನಂತ, ನಾವಿದ್ದೀವಿ ವಿಶ್ವಾಸದಿಂದ ಯಾವುದೇ ದೇಶ ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ನೀವು ಕೆಲಸ ಮಾಡಿ, ನಿಮಗೇನೇ ಆದ್ರೂ ನಾವು ಸುರಕ್ಷಿತವಾಗಿ ಕರ್ಕೊಂಬರೋ ಜವಾಬ್ದಾರಿ ನಮ್ದು ಅಂತ. ಓಕೆ, ಅವಾಗ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಹೇಳ್ತಾರ ಅವ್ರು, ವಿಶ್ವಾಸದಿಂದ ಹೋಗಿ ಕಾನ್ಫಿಡೆನ್ಸ್. ಓಕೆ, ಮೂಲತಃ ರಾಜಕಾರಣಿನ ಅಲ್ಲ, ಒಬ್ಬ ಅಧಿಕಾರಿಯಾಗಿದ್ರು, ಈಗ ಒಬ್ರು ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಓಕೆ, ಸೊ ನಾವು ನಾಗರಿಕರಲ್ಲಿ ವಿಶ್ವಾಸ ತುಂಬಬೇಕು, ನಾಗರಿಕರಿಗೆ ಕಾನ್ಫಿಡೆನ್ಸ್ ತುಂಬಬೇಕು. ಓಕೆ, ಒಂಥರ ಭಯ ಹುಟ್ಟಿಸೋ ತರ ಇರಬಾರ್ದು. ಓಕೆ, ಸೊ ಇದು ಒಂದು ಕಾನ್ಫಿಡೆನ್ಸ್ ತುಂಬೋ ಹೇಳಿಕೆ. ಏನಂತಂದ್ರೆ, ನೀವು ಯಾವುದೇ ದೇಶದ ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ನೀವು ಕೆಲಸ ಮಾಡಿ. ಓಕೆ ಸರ್, ಅವರಿಂದ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದಾರಲ್ಲ, ಅವರಿಂದ ಏನಾದ್ರು ಲಾಭ ಇದೆಯಾ ಅಂತ ಕೇಳಿದ್ರೆ ಇದೆ. ನಮ್ಮ ದೇಶಕ್ಕೆ ರೆಮಿಟೆನ್ಸ್ ಬರುತ್ತೆ, ನಮ್ದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಸಂದಾಯ ಶುಲ್ಕ ಭದ್ರವಾಗಿ ನಿಲ್ಲುತ್ತೆ. ಓಕೆ, ಸೊ ಅದು ಒಂದು ತರ ಲಾಭನೂ ಇದೆ. ಇನ್ನೊಂದು ನೆಗೆಟಿವ್ನೂ ಇದೆ, ಅಂದ್ರೆ ಬ್ರೈನ್ ಡ್ರೈನ್ ಆಗುತ್ತೆ. ಒಳ್ಳೆ ಒಳ್ಳೆ ಬ್ರೈನ್ಗಳು, ಸೈಂಟಿಸ್ಟ್ಗಳು, ಡಾಕ್ಟರ್ಗಳು, ಇಂಜಿನಿಯರ್ಸ್ಗಳು, ಬಿಸ್ನೆಸ್ ಮ್ಯಾನ್ಗಳು ನಮ್ಮ ದೇಶದಿಂದ ಬಿಟ್ಟು ಹೋಗೋದ್ರಿಂದ ಸ್ವಲ್ಪ ಬ್ರೈನ್ ಡ್ರೈನ್ ಆಗುತ್ತೆ. ಓಕೆ, ಅಂದ್ರೆ ಅತ್ಯದ್ಭುತವಾದ ಇಂಟೆಲೆಕ್ಚುಯಲ್ ಪರಿಣಿತರು ದೇಶ ಬಿಟ್ಟು ಹೋಗ್ಬಾರ್ದು. ಓಕೆ, ಅವರ ಕೊಡುಗೆ, ಅವರ ನಾಲೆಜ್, ಆ ಇಂಟೆಲೆಕ್ಚುಯಲ್ ಎನರ್ಜಿ ನಮಗ್ ಸಿಗ್ಬೇಕು, ಅವಾಗ ನಮ್ಮ ದೇಶಕ್ಕೆ ಇನ್ನೂ ಲಾಭ ಆಗುತ್ತೆ ಅಂತ ಹೇಳ್ತಾ ಈ ಸೆಷನ್ ಮುಗಿಸ್ತೀನಿ. Thank you.